ಧರ್ಮಸ್ಥಳ ಪ್ರಕರಣ ವೀರೇಂದ್ರ ಹೆಗ್ಗಡೆ ಅವರಿಗೆ ಮಹೇಂದ್ರ ಕಂಪನಿಯವರು BE 6 ಆವೃತ್ತಿಯ ಹೊಸ ಕಾರನ್ನು ಕೂಡ ಕೊಡುಗೆ ಕೊಟ್ಟಿದ್ದಾರೆ. ಇದೇ ರೀತಿ ಎಲ್ಲಾ ರೀತಿ ಹೊಸ ಮಾದರಿ ಕಾರುಗಳನ್ನು ನಾವು ಈ ಸಂಸ್ಥೆ ಒಂದು ಕೊಡುಗೆ ನೀಡುತ್ತಂತೆ. ನಮ್ಮ ಇಂತಿಗೆ ಧರ್ಮಸ್ಥಳ ಪ್ರಕರಣ ನೋಡೋದಾದ್ರೆ ಕೇಸ್ ಅಳ್ಳಾಡೀತಾ, ಕೇಸ್ ಕತೆ ಮುಗೀತಾ ಅಂತೇಳಿ ಆರೋಪ ಕೇಳಿ ಬರ್ತಾ ಇದ್ದಾರೆ. ಇಲ್ಲಿ ಸಿಕ್ಕಿರೋದೇ ಆರನೇ ಇದ್ರಲ್ಲಿ ಬಾಡಿ. ಆದ್ರೂ ಕೂಡ ಪ್ರಾಥಮಿಕ ತನಿಖೆ ಕೂಡ ಮಾಡಿ ಆ ಪ್ರಾಥಮಿಕ ತನಿಖೆಯಲ್ಲಿ ಏನ್ ಮಾಹಿತಿ ಬರ್ತಾ ಇದೆ ಅಂತ ಅಂದ್ರೆ ಇದು ಪುರುಷನ ಅಸ್ಥಿ ಪಂಜರ, ಇದು 40ರಿಂದ 50 ವರ್ಷದ ಹಿಂದೆ ಇದು ಅಂತ ಕೂಡ ಮಾಹಿತಿ ಬರ್ತಾ ಇದೆ ಅಂತೇಳಿ ನಾನು ನೋಡಿದೆ. ಇದು ಹಳೆಯದಾಗಿರುತ್ತೆ, ಈ ಅನಾಮಿಕ ವ್ಯಕ್ತಿ ಹೇಳಿರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನ ಮೊದಲನೇ ಇದರಲ್ಲಿ ಸಿಕ್ಕಿರೋ ಕುರುವು ರವಿಕೆ ಸಿಕ್ತು, ATM ಸಿಕ್ತು ಅಂತ ಹೋದ್ರೆ ಆ ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದಾನೆ ಕೂಡ ಮಾಹಿತಿ ಬರ್ತಾ ಇದೆ. ಒಟ್ಟಾರೆ 10 ಪಾಯಿಂಟ್ ಕೂಡ ಮುಗಿದ್ರು ಕೂಡ ಅದೇ ರೀತಿಯಲ್ಲಿ ಸಾಕ್ಷಿ ಸಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಅನಾಮಿಕನ ಮೇಲೇನೆ ನಂಬಿಕೆ ಹೋಗಿದೆ ಅಂತ ಹೇಳಿ ಜನ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನ ಮೇನ್ ಥಿಂಗ್ ಹೊಸ ಟೆಕ್ನಾಲಜಿ ಕೂಡ ಬಂದಿರೋ ಕಾರಣ ಏನಂದ್ರೆ ಭೂಮಿ ಒಳಗಡೆ ಯಾವ್ದಾದ್ರು ಹೆಣ ಇದೆಯಾ ಅಂತ ಹೇಳಿ ಟೆಕ್ನಾಲಜಿ ಮುಖಾಂತರ ನೋಡೋದನ್ನ ತರಬೇಕು ಅಂತ ಹೇಳಿ ಅನಾಮಿಕ ವ್ಯಕ್ತಿಯ ಮೂಲ ವಕೀಲರೇ ಯಾರು ಕಂಪ್ಲೇಂಟ್ ಕೊಟ್ಟರು ಇದಕ್ಕೆಲ್ಲ ಕಾರಣ ಆಯ್ತಾ ವಕೀಲರೇ ಕೂಡ SIT ಗೆ ಮನವಿ ಕೂಡ ಮಾಡಿದ್ದಾರೆ. ಹೊಸ ಟೆಕ್ನಾಲಜಿ ಬಂದಿದೆ, ಆ ಟೆಕ್ನಾಲಜಿಯಲ್ಲಿ ಅಂಡರ್ ಏನಾದ್ರು ಭೂಮಿ ಒಳಗಡೆ ಏನಾದ್ರು ಹೆಣ ಇದ್ರೆ ಅದನ್ನು ಡೈರೆಕ್ಟ್ ಡಿಟೆಕ್ಟ್ ಮಾಡುತ್ತಲ್ಲ, ಅದನ್ನು ನಾವು ನೋಡ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನ ಕೇವಲ 3 ಪಾಯಿಂಟ್ ಇದೆ, ಇನ್ನೇನಾದ್ರು ಆಗುತ್ತೆ ಅಂತ ಹೇಳಿ ನೋಡೋಣ, ಕಾಯ್ದು ನೋಡೋಣ. ಇವತ್ತಿನ video. Thank you for watching.